ಅರ್ಜಿ ವಿಚಾರಣೆಯನ್ನ ಕರ್ನಾಟಕ High Court ಜೂನ್ 10ಕ್ಕೆ ಮುಂದೂಡಿದೆ. ಕನ್ನಡ ಕುರಿತ ತಮ್ಮ ವಿವಾದಾತ್ಮಕ ಹೇಳಿಕೆಗಾಗಿ ಕ್ಷಮೆ ಕೇಳೋಕೆ Kamal Hasaan ಪರೋಕ್ಷವಾಗಿ ನಿರಾಕರಿಸಿದ್ರು ಅಂತ ಹೇಳಲಾಗಿದೆ. ಜೊತೆಗೆ ಸದ್ಯ ಕರ್ನಾಟಕದಲ್ಲಿ ಕಮಲ್ ಚಿತ್ರವನ್ನ ಬಿಡುಗಡೆ ಮಾಡುವುದಿಲ್ಲ ಅಂತ ನಿರ್ಮಾಣ ಸಂಸ್ಥೆ ರಾಜ್ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ಹೇಳ್ತು. ವಾಣಿಜ್ಯ ಮಂಡಳಿಯೊಂದಿಗೆ ಚರ್ಚಿಸಲಾಗತ್ತೆ ಎಂದ ಸಂಸ್ಥೆ ವಿಚಾರಣೆಯನ್ನ ಒಂದು ವಾರ ಮುಂದೂಡುವಂತೆ ಕೇಳಿದ ಬಳಿಕ ನ್ಯಾಯಮೂರ್ತಿ ಎಂ Nagaprasanna ವಿಚಾರಣೆಯನ್ನ ಜೂನ್ 10ಕ್ಕೆ ಮುಂದೂಡಿದ್ರು. ಈಗಲೂ ಅವರು ತಮ್ಮ ವಿವೇಚನೆ ಬಳಸಿ ಕ್ಷಮೆ ಕೇಳಿದ್ರೆ ಎಲ್ಲವೂ ಬಗೆಹರಿತಿತ್ತು ಅಂತ ನ್ಯಾಯಾಧೀಶರು ಹೇಳಿದ್ರು. ಒಂದು ಪದ, ಒಂದು ಕ್ಷಮೆ ಎಲ್ಲವನ್ನೂ ಬಗೆಹರಿಸ್ತಾ ಇತ್ತು. ಅವರಿಗೆ ಕ್ಷಮೆ ಕೇಳೋಕೆ ಆತ್ಮ ಪ್ರತಿಷ್ಠೆ ಅಡ್ಡ ಬರ್ತಿರಬಹುದು ಅಂತ ನ್ಯಾಯಮೂರ್ತಿ ಎಂ Nagaprasanna ಹೇಳಿದ್ರು. ಇದಕ್ಕೂ ಮೊದಲು ಕರ್ನಾಟಕದಲ್ಲಿ ಥಗ್ ಲೈಫ್ ಸಿನಿಮಾ ಪ್ರದರ್ಶನದ ವೇಳೆ ಭದ್ರತೆ ನೀಡಬೇಕು ಅಂತ ಕೋರಿ Kamal Hasaan ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಕರ್ನಾಟಕ High Court ಮೊದಲು ಕ್ಷಮೆ ಯಾಚಿಸುವಂತೆ ಸೂಚಿಸಿತ್ತು. ಕನ್ನಡ ತಮಿಳಿನಿಂದ ಹುಟ್ಟಿದೆ ಎಂಬ ಹೇಳಿಕೆಗಾಗಿ High Court ಅವರನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತು. ಒಂದು ಕ್ಷಮೆಯಾಚನೆಯಿಂದ ಪರಿಸ್ಥಿತಿ ಬಗೆಹರಿತಿತ್ತು ಅಂತ ಕೋರ್ಟ್ ಹೇಳಿತ್ತು. ನೀವು ಅಂತಹ ಹೇಳಿಕೆಯನ್ನ ಕೊಡೋದಕ್ಕೆ ಇತಿಹಾಸಕಾರರ ಅಥವಾ ಭಾಷಾಶಾಸ್ತ್ರಜ್ಞರ ಅಂತ ಪ್ರಶ್ನಿಸಿದ್ದ ನ್ಯಾಯಮೂರ್ತಿ ಎಂ Nagaprasanna ಯಾವುದೇ ಭಾಷೆ ಇನ್ನೊಂದರಿಂದ ಹುಟ್ಟೋದಿಲ್ಲ ಅಂತ ಹೇಳಿದ್ರು. ಭಾಷೆ ಜನರ ಭಾವನಾತ್ಮಕ ಮತ್ತು ಸಾಂಸ್ಕೃತಿಕ ಹೆಗ್ಗುರುತು. ಇಡೀ ಭಾಷಾ ಸಮುದಾಯದ ಹೆಮ್ಮೆಯನ್ನ ಕುಗ್ಗಿಸುವ ಹೇಳಿಕೆಗಳನ್ನ ನೀಡುವ ಹಕ್ಕು ಯಾರಿಗೂ ಇಲ್ಲ ಅಂತ ಕೋರ್ಟ್ ಒತ್ತಿ ಹೇಳ್ತು. ಆಡಿಯೋ ರಿಲೀಸ್ ಕಾರ್ಯಕ್ರಮದಲ್ಲಿ ಕಮಲ್ ಆ ಹೇಳಿಕೆ ನೀಡಿದ್ರು. ಆ ವೇಳೆ ಶಿವರಾಜ್ ಕುಮಾರ್ ಕೂಡ ಇದ್ರು. ಅವರು ಕ್ಷಮೆ ಕೇಳಿದ್ರೆ ಮಾತ್ರ ಅರ್ಜಿಯನ್ನ ಪರಿಗಣಿಸ್ತೇವೆ. ಅವರು Kamal Hasaan ಇರ್ಲಿ, ಯಾರೇ ಇರ್ಲಿ, ನೆಲ ಜನ ವಿಚಾರದಲ್ಲಿ ರಾಜಿ ಇಲ್ಲ ಅಂತ ಕೋರ್ಟ್ ಹೇಳ್ತು. ಅವರು ಮೊದಲು ಕ್ಷಮೆಯನ್ನ ಕೇಳಿ ಆಮೇಲೆ ಅರ್ಜಿ ಪರಿಗಣನೆ ಮಾಡ್ತೇವೆ. ಕ್ಷಮೆ ಕೇಳದೆ ಇದ್ರೆ ಇವತ್ತಿನ ಪರಿಸ್ಥಿತಿಗೆ ಅವರೇ ಹೊಣೆ ಅಂತ ಹೇಳಿತ್ತು. ಈ ರೀತಿಯ ಹೇಳಿಕೆ ನೀಡಬಾರ್ದು, ಜ್ಞಾನ ಇಲ್ಲದೆ ಈ ರೀತಿ ಮಾತನಾಡಿದೆ ಅಂತ ಕ್ಷಮೆ ಕೇಳಿ ಅಂತ ನ್ಯಾಯಾಧೀಶರು ಸೂಚಿಸಿದ್ರು. ನಿಮ್ಮ ಹೇಳಿಕೆಯಿಂದ ಶಿವರಾಜ್ ಕುಮಾರ್ ಸಮಸ್ಯೆ ಅನುಭವಿಸುವಂತಾಗಿದೆ. ನಾನು ಥಗ್ ಲೈಫ್ ಸಿನಿಮಾ ನೋಡೋಕೆ ಬಯಸಿದ್ದೆ, ಆದರೆ ಈ ವಿವಾದದಿಂದ ನೋಡೋಕೆ ಸಾಧ್ಯವಿಲ್ಲ ಅಂತ ನ್ಯಾಯಾಧೀಶರು ಹೇಳಿದ್ರು. ಆದೇಶ ಹೊರಡಿಸೋಕೆ ನನಗೆ ಸಮಸ್ಯೆ ಇಲ್ಲ, ಕ್ಷಮೆ ಕೇಳಲಾಗದೇ ಇದ್ರೆ ಬಿಡಿ, ಕರ್ನಾಟಕದಲ್ಲಿ ಬಿಡುಗಡೆ ಯಾಕೆ ಬೇಕು, ಯಾರೊಬ್ಬರ ಭಾವನೆಯ ಮೇಲೆ ಸವಾರಿ ಮಾಡಬಾರದು ಅಂತ ಹೇಳಿದ್ರು. 300 ಕೋಟಿ ಸಿನಿಮಾ ಅಂತ ಹೇಳ್ತಿದ್ದೀರಿ, ಕ್ಷಮೆಯಾಚನೆ ಮಾಡಿ ಅಂತ ನ್ಯಾಯಮೂರ್ತಿ Nagaprasanna ನಟನನ್ನ ತರಾಟೆಗೆ ತೆಗೆದುಕೊಂಡಿದ್ರು. ನಿಮ್ಮ ತಪ್ಪಿಗೆ ಪೊಲೀಸರು ಭದ್ರತೆ ನೀಡಬೇಕಾ ಅಂತ ಕೋರ್ಟ್ ಪ್ರಶ್ನಿಸಿತ್ತು. ನಟ Kamal Hasaan ಅವರು ಥಗ್ ಲೈಫ್ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಕನ್ನಡ ಭಾಷೆ ತಮಿಳಿನಿಂದ ಹುಟ್ಟಿದೆ ಅನ್ನೋ ಹೇಳಿಕೆ ಕೊಟ್ಟಿದ್ರು. ಇದು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗಿದೆ. ಬಳಿಕ Kamal Hasaan ಅಭಿನಯದ ಥಗ್ ಲೈಫ್ ಸಿನಿಮಾ ಬಿಡುಗಡೆ ಹಾಗೂ ಪ್ರದರ್ಶನಕ್ಕೆ ಕರ್ನಾಟಕದಲ್ಲಿ ತೀವ್ರ ವಿರೋಧ ವ್ಯಕ್ತವಾಯಿತು. ಈ ಹಿನ್ನೆಲೆಯಲ್ಲಿ ಬಂದೋಬಸ್ತ್ ಒದಗಿಸುವಂತೆ ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಬೇಕು ಅಂತ ಕೋರಿ ಸಿನಿಮಾ ನಿರ್ಮಾಣ ಸಂಸ್ಥೆಯಾದ ರಾಜ್ಕಮಲ್ ಫಿಲ್ಮ್ ಇಂಟರ್ನ್ಯಾಷನಲ್ ಕರ್ನಾಟಕ High Court ಮೊರೆ ಹೋಗಿತ್ತು. Kamal Hasaan ಕ್ಷಮೆ ಯಾಚಿಸದೇ ಇದ್ರೆ ಅವರ ಚಿತ್ರ ಬಿಡುಗಡೆ ಮಾಡೋಕೆ ಅವಕಾಶ ನೀಡೋ ಪ್ರಶ್ನೆನೇ ಇಲ್ಲ ಅಂತ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಕೂಡ ಹೇಳಿತ್ತು. ಥಗ್ ಲೈಫ್ ಸಿನಿಮಾ ಬಿಡುಗಡೆಗೆ ಕರ್ನಾಟಕದಲ್ಲಿ ತಡೆಯೊಡ್ಡಿದ ಹಿನ್ನೆಲೆಯಲ್ಲಿ ಅವರು High Court ಮೊರೆ ಹೋಗಿದ್ರು. ಏನೇ ಆದ್ರೂ ಕ್ಷಮೆ ಕೇಳೋದಿಲ್ಲ ಅಂತ ಮೊಂಡುತನ ತೋರಿಸಿದ್ರು. ನಾನು ಯಾವುದೇ ತಪ್ಪು ಮಾಡಿಲ್ಲ, ಕ್ಷಮೆ ಯಾಚನೆ ಮಾಡೋದಿಲ್ಲ. ನನ್ನ ವಿರುದ್ಧ ಪ್ರತಿಭಟನೆ ಮಾಡ್ತಿರೋರು ರಾಜಕೀಯ.